ವೆಲ್ಕಮ್ ಟು ಕ್ವಿಜ್ ಬ್ಯಾಂಕ್ ಯೂಟ್ಯೂಬ್ ಚಾನಲ್ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಟಾಪ್ ಟೆನ್ ಕ್ವೆಶನ್ಸ್ ಮೊದಲ ಪ್ರಶ್ನೆ ಗೀತಾಂಜಲಿ ಎಂಬ ಪುಸ್ತಕದ ಕರ್ತೃ ಯಾರು ಆಪ್ಷನ್ ಎ ರವೀಂದ್ರನಾಥ್ ಟಾಗೋರ್ ಆಪ್ಷನ್ ಬಿ ಕುವೆಂಪು ಆಪ್ಷನ್ ಸಿ ಎಂ ಕೆ ಗಾಂಧಿ ಆಪ್ಷನ್ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಯುವರ್ ಟೈಮ್ ಸ್ಟಾರ್ಟ್ ಟೈಮ್ ಔಟ್ ಸರಿಯಾದ ಉತ್ತರ ರವೀಂದ್ರನಾಥ್ ಟಾಗೋರ್ ಎರಡನೇ ಪ್ರಶ್ನೆ ಗುಜರಾತ್ ರಾಜ್ಯದ ರಾಜಧಾನಿ ಯಾವುದು ऑप्शन ए अलाहाबाद ऑप्शन बी हैदराबाद ऑप्शन सी कलकत्ता ऑप्शन डी गांधीनगर योर टाइम स्टार्ट नाउ टाइम आउट सरिया दा उत्तर ऑप्शन डी गांधीनगर ने प्रश्ने ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು ಆಪ್ಷನ್ ಎ ಶನಿ ಆಪ್ಷನ್ ಬಿ ಗುರು ಆಪ್ಷನ್ ಸಿ ಭೂಮಿ ಆಪ್ಷನ್ ಡಿ ಮಂಗಳ ಯುವರ್ ಟೈಮ್ ಸ್ಟಾರ್ಟ್ ಔಟ್ ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಪ್ರಶ್ನೆ ಅರ್ಥಶಾಸ್ತ್ರದ ತಂದೆ ಎಂದು ಯಾರನ್ನು ಕರೆಯುತ್ತಾರೆ ಆಪ್ಷನ್ ಎ ಆಡಮ್ ಸ್ಮಿತ್ ಆಪ್ಷನ್ ಬಿ ಹೆರೋಡೆಟಸ್ ಆಪ್ಷನ್ ಸಿ ಮ್ಯಾಕ್ಸ್ವೆಬರ್ ಆಪ್ಷನ್ ಡಿ ಮಾರ್ಕ್ ಆಂಟೋನಿ ಯುವರ್ ಟೈಮ್ ಸ್ಟಾರ್ಟ್ ನಾ रईट आंसर इसमें मुझे प्रश्न चिन्ह शुद्ध ऑप्शन एक्ट ऑप्शन टू क्यारे ऑप्शन क्यारे ऑप्शन डी फार्टी फोर क्यारे युवर् टाइम स्टार्ट नाव ದ ರೈಟ್ ಆನ್ಸರ್ ಆಪ್ಷನ್ ಎ ಟ್ವೆಂಟಿ ಫೋರ್ ಕರೆಕ್ಟ್ ನೆಕ್ಸ್ಟ್ ಕ್ವಶನ್ ಯಶಸ್ವಿನಿ ಯೋಜನೆ ಕಾರ್ಡ್ ಯಾವ ಸೌಲಭ್ಯ ಹೊಂದಿದೆ ಆಪ್ಷನ್ ಎ ಆಹಾರ ಬಿ ಇಂಧನ ಸಿ ಆರೋಗ್ಯ ಡಿ ಅಕ್ಕಿ ಭಾಗ್ಯ ಯುವರ್ ಟೈಮ್ ಸ್ಟಾರ್ಟ್ ನಾವು ಸರಿಯಾದ ಉತ್ತರ ಆಪ್ಷನ್ ಸಿ ಆರೋಗ್ಯ ಮುಂದಿನ ಪ್ರಶ್ನೆ ರಕ್ತಾಕ್ಷಿ ಎಂಬ ನಾಟಕ ಬರೆದವರು ಯಾರು ಆಪ್ಷನ್ ಎ ಕೆ ಶಿವರಾಮ್ ಕಾರನ್ ಬಿ ಕುವೆಂಪು ಸಿ ಗಿರೀಶ್ ಕಾರ್ನಾಡ್ ಡಿ ದರ ಬೇಂದ್ರೆ ಇವರ್ ಟೈಮ್ ಸ್ಟಾರ್ಟ್ ನಾವು ಔಟ್ ಸರಿಯಾದ ಉತ್ತರ ಆಪ್ಷನ್ ಬಿ ಕುವೆಂಪು ಮುಂದಿನ ಪ್ರಶ್ನೆ ಯಾವ ಮುಖ್ಯಮಂತ್ರಿಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯ ಎಂದು नामकरण वायु ऑप्शन ए निजली बी केसी रेड्डी जे हेच्च पटेल डी डी देवराजरस युवर टाइम स्टार्ट नौ टाइम आउट द राइट आंसर ऑप्शन डी डी देवराजरस एक प्रश्न है दक्षिण कोरिया का राजधानी क्या है ऑप्शन ए सियोल ऑप्शन बी टोक्यो सी टर्की ऑप्शन डी फतेहपुर सिक्री योर टाइम स्टार्ट नाउ टाइम आउट द राइट आंसर इज ए सीओ शन प्रश्नेकज्जिया कनस ऑप्शन ए के राजरत्नम ऑप्शन सी शिवराम शिवरा ऑप्शन डी पिंगले वेकय्य ಯುವರ್ ಟೈಮ್ ಸ್ಟಾರ್ಟ್ ನಾವು ಟೈಮ್ಔಟ್ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವರಾಮ್ ಕಾರಂತ್ ಧನ್ಯವಾದಗಳು ಸ್ನೇಹಿತರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ